ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸಂಜೀವಿನಿ ವಿದ್ಯೆಯಿಂದ ಮೃತದೇಹಗಳನ್ನು, ಅಂದ್ರೆ ಮೃತವಾಗಿರ್ತಕ್ಕಂಥ ಆ ಸತ್ತೋಗಿರ್ತಕ್ಕಂಥವ್ರನ್ನ ಜೀವಿತಗೊಳಿಸಬಹುದಾ? ಈಗಲೂ ಕೂಡ, ಈಗಿನ ಕಾಲಕ್ಕೂ ಕೂಡ ಈ ಒಂದು ಮೃತ ಸಂಜೀವಿನಿ ವಿದ್ಯೆ ಎಂಬತಕ್ಕಂಥದ್ದೇನಿದೆ, ಇದು ಈಗಿನ ಕಾಲಕ್ಕೂ ಕೂಡ ಪ್ರಸ್ತುತನ ಕಾರ್ಯಗಳು ನಡೀತಾವ? ಮೃತ ಸಂಜೀವಿನಿ ವಿದ್ಯೆಯನ್ನ ಸಿದ್ಧಿಸಿಕೊಳ್ಳಲು ಈಗಿನ ಕಾಲಕ್ಕೂ ಸಾಧ್ಯನಾ? ಈ ವಿದ್ಯೆಯನ್ನ ಸಿದ್ಧಿಸಿಕೊಂಡಂತಹ ಪಕ್ಷದಲ್ಲಿ ಮನುಷ್ಯನನ್ನ ಜೀವಿತ ಈ ಕಲಿಯುಗದಲ್ಲೂ ಜೀವಿತಗೊಳಿಸಬಹುದಾ? ಒಂದು ವೇಳೆ ಜೀವಿತಗೊಳಿಸಿದರೆ ಏನೇನು ಪರಿಣಾಮಗಳು ಸಿದ್ಧಿಯನ್ನ ಪಡೆದಿರ್ತಕ್ಕಂಥ ವ್ಯಕ್ತಿಗೂ ಮತ್ತು ಸಿದ್ಧಿಯ ಮೂಲಕ ಜೀವಿತವಾಗಿರ್ತಕ್ಕಂತಹ ವ್ಯಕ್ತಿಗೂ ಏನು ಘಟನೆಗಳು ನಡೀತಾವೆ ಅನ್ನೋದನ್ನ ವಿಡಿಯೋದ ಅಂತಿಮ ಭಾಗದವರೆಗೂ ಕೂಡ ನೋಡಿ. ಎಲ್ಲ ವಿಷಯಗಳು ಕೂಡ ನಿಮಗೆ ಮನದಟ್ಟಾಗ್ತಾವೆ, ಅರ್ಥ ಆಗುತ್ತೆ. ಈ ಒಂದು ವಿಡಿಯೋಗೆ ಸಂಬಂಧಪಟ್ಟಂತೆ ಏನು ಮಾಹಿತಿಗಳು ನಿಮಗೆ ಮಾತ್ರ ಅಲ್ಲ, ಅನ್ಯರಿಗೂ ಕೂಡ ತಲುಪಲಿ ಅನ್ನೋದಾದ್ರೆ ವಿಡಿಯೋಗಳನ್ನು ಅವಶ್ಯವಾಗಿ ಶೇರ್ ಮಾಡಿ. ಹಾಗೆಯೇ ಈ ಚಾನೆಲ್ನಲ್ಲಿ ಲಭ್ಯವಾಗ್ತಕ್ಕಂತಹ ವಿಡಿಯೋಗಳು ಪ್ರಥಮವಾಗಿ ನಿಮಗೆ ತಲುಪಲಿ ಮತ್ತು ಯಾವ ವಿಡಿಯೋಗಳು ಕೂಡ ಮಿಸ್ ಆಗಬಾರ್ದು ಅನ್ನೋದಾದ್ರೆ ಈ ಚಾನೆಲ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದ ನಂತರ ಬೆಲ್ ಬಟನ್ ಎಂಬತಕ್ಕಂಥದ್ದು, ಆಲ್ ಎಂಬತಕ್ಕಂಥದ್ದು ಏನಿದೆ ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಅದರ ನಂತರದಲ್ಲಿ ವಿಡಿಯೋದಲ್ಲಿ ಈ ಒಂದು ಚಾನೆಲ್ನಲ್ಲಿ ಅಪ್ಲೋಡ್ ಆಗ್ತಕ್ಕಂಥ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ನಿಮಗೆ ವಿಡಿಯೋದ ವಿಷಯಗಳು ಮಾಹಿತಿ ಇಷ್ಟವಾದಂತಹ ಪಕ್ಷದಲ್ಲಿ ಆ ವಿಡಿಯೋಗೆ ಲೈಕ್ ಕೂಡ ನೀವು ಮಾಡ್ಬೋದು. ಅದರಿಂದಾಗಿ ಹೆಚ್ಚು ಜನರಿಗೆ ತಲುಪ್ತಕ್ಕಂಥದ್ದಾಗತ್ತೆ. ಈ ವಿಷಯಗಳನ್ನ ನೀವು ಗಮನಿಸಿದಂತಹ ಪಕ್ಷದಲ್ಲಿ ಯಾವ ವಿಡಿಯೋಗಳು ನಿಮಗೆ ಹೇಗೆಗೋ ಪ್ರಾಪ್ತಿ ಆಗ್ತಾವೆ, ಅದರ ನಂತರದಲ್ಲಿ ಈ ಚಾನೆಲ್ನಲ್ಲಿ ಇರ್ತಕ್ಕಂಥ ಹಳೆ ವಿಡಿಯೋ, ಮಧ್ಯದಲ್ಲಿ ಇರ್ತಕ್ಕಂಥ ವಿಡಿಯೋಸ್ಗಳು, ಇತ್ತೀಚೆಗೆ ಮಾಡಿರ್ತಕ್ಕಂಥ ವಿಡಿಯೋಸ್ಗಳು, ಇವೆಲ್ಲವನ್ನು ಕೂಡ ಚಾನೆಲ್ನ ಲೋಗೋನ ಕ್ಲಿಕ್ ಮಾಡಿದ ನಂತರ ವಿಡಿಯೋಸ್ ಪ್ಲೇ ಲಿಸ್ಟ್ ಎಂಬತಕ್ಕಂಥ ಮಾಹಿತಿ ಲಭ್ಯ ಆಗುತ್ತೆ. ಅದರ ಮೂಲಕ ನೀವು ನೋಡ್ಬೋದು ಮತ್ತು ಎಷ್ಟು ಮಾಹಿತಿಗಳು ನಿಮಗೆ ಈ ಒಂದು ಚಾನೆಲ್ನಲ್ಲಿ ಲಭ್ಯ ಇದೆ ಈ ಎಲ್ಲ ಅಂಶಗಳನ್ನ ತಿಳಿಬೋದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಧೂಪದ ಪೌಡರ್ ಇತ್ಯಾದಿ ನೆಗೆಟಿವಿಟಿ, ಆತ್ಮದ ಸಮಸ್ಯೆಗಳ ನಿವಾರಣೆಗೆ, ದೇಹದ ರೋಗ ರುಜಿನಗಳ ನಿವಾರಣೆಗೆ, ಹಣಕಾಸಿನ ಸಮಸ್ಯೆಗಳ ನಿವಾರಣೆಗೆ, ಹಾಗೆಯೇ ಆ ಮನೆಯಲ್ಲಿ ಇರ್ತಕ್ಕಂತಹ ಆತ್ಮಗಳ ಹಾವಳಿಯ ನಿವಾರಣೆಗೆ ಸಂಬಂಧಪಟ್ಟಂತೆ ಧೂಪದ ಪೌಡರ್ ಕೂಡ ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ ಅದನ್ನು ತರಿಸ್ಕೋಬೋದು. ಕೊರಿಯರ್ ಮೂಲಕ, ಪ್ರೊಫೆಷನಲ್ ಕೊರಿಯರ್ ಆಗಿರ್ಬೋದು, ಇನ್ನಿತರ ಕೊರಿಯರ್ ಮೂಲಕ ಆಗಿರ್ಬೋದು, ನಿಮ್ಮ ಅಡ್ರೆಸ್ಸಿಗೆ ನೀವು ತರಿಸ್ಕೋಬೋದು. ಈಗ ವಿಡಿಯೋದ ವಿಷಯಕ್ಕೆ ಬರೋಣ.
ಸಂಜೀವಿನಿ ವಿದ್ಯೆ ಎಂದರೇನು? ನಿಮಗೆ ಗೊತ್ತಿರುವಂತೆ ಶುಕ್ರಾಚಾರ್ಯರು ಶಿವಪ್ಪನಿಂದ ಆಶೀರ್ವಾದದ ರೂಪದಲ್ಲಿ ಮೃತ್ಯು ಸಂಜೀವಿನಿ ವಿದ್ಯೆಯ ವರವನ್ನ ಪಡೆದುಕೊಂಡಿರ್ತಾರೆ. ಅವರು ದೈತ್ಯಕುಲ ಯಾವುದು ನಷ್ಟ ಆಗ್ತಾ ಇರುತ್ತೆ, ದೇವತೆಗಳಿಂದ ಆ ಏನು ಆಗ ಸುತ್ತೋಗ್ತಾ ಇರ್ತಾರೆ, ಯುದ್ಧದಲ್ಲಿ ಸುತ್ತೋಗ್ತಾ ಇರ್ತಾರೆ. ಅಂತ ಸಂದರ್ಭದಲ್ಲಿ ಜೀವಿತಗೊಳಿಸ್ತಾ ಇದ್ರು. ಅದನ್ನ ನೀವು ಬಲ್ಲವರಾಗಿದ್ದೀರಾ ಅಂದ್ರೆ ನಿಮ್ಗೆ ಈ ವಿಷಯ ತಿಳಿದಿದೆ. ಆದ್ರೆ ಈಗಿನ ಕಾಲಕ್ಕೂ ಕೂಡ ಈ ಮೃತ ಸಂಜೀವಿನಿ ವಿದ್ಯೆ ಎಂಬತಕ್ಕಂಥದ್ದು ಕಾರ್ಯವನ್ನ ಮಾಡುತ್ತಾ ಪ್ರಸ್ತುತನ? ಖಂಡಿತ ಈಗಿನ ಕಾಲಕ್ಕೂ ಕೂಡ ಮೃತ ಸಂಜೀವಿನಿ ವಿದ್ಯೆ ಎಂಬತಕ್ಕಂಥದ್ದೇನಿದೆ ಕಾರ್ಯವನ್ನ ಮಾಡುತ್ತೆ. ಹಾಗಾದ್ರೆ ಈ ರೀತಿಯಾಗಿ ಯಾರನ್ನಾದ್ರೂ ಕೂಡ ಜೀವಿತಗೊಳಿಸಿದ್ದಾರಾ ಅಂದ್ರೆ ಹೌದು. ಯಾರಾದ್ರೂ ಯೋಗ್ಯರ ಇದ್ದಂತಹ ಪಕ್ಷದಲ್ಲಿ ಯಾವ ದೈವಶಕ್ತಿಗಳ ದೃಷ್ಟಿಕೋನದಲ್ಲಿ ಇರ್ತಾವೆ ಅಂತ ಜೀವಿಗಳಿಗೆ ಹಾನಿಯನ್ನ ಉಂಟು ಮಾಡಿದ್ದರೆ ಅವರನ್ನ ಪುನಃ ದೈವಶಕ್ತಿಗಳು ಜೀವಿತಗೊಳಿಸಿದ್ದಾರೆ. ಈ ವಿದ್ಯೆ ಎಲ್ಲರ ಕೈಯಲ್ಲಿ ಇಲ್ಲ, ಸಾಮಾನ್ಯರ ಕೈಗೆ ಈ ವಿದ್ಯೆ ನಿಲುಕುವುದಿಲ್ಲ. ಆ ಒಂದು ವಿದ್ಯೆಯನ್ನ ಪ್ರಾಪ್ತಿಗೊಳಿಸ್ಕೊಳ್ಳಿಕ್ಕೆ ಕಷ್ಟ ಸಾಧ್ಯ ಆಗೋದಿಲ್ಲ. ಸಾಮಾನ್ಯರಿಗಂತೂ ಖಂಡಿತ ಇದು ಸಿಗೋದಿಲ್ಲ. ವಿಶೇಷವಾದಂತ ಶಕ್ತಿ ಇದ್ದಂತಹ ಪಕ್ಷದಲ್ಲಿ, ವಿಶೇಷವಾದಂತಹ ಅದು ಸಕಾರಾತ್ಮಕ ಗುಣ ಲಕ್ಷಣ ಇದ್ದಂತಹ ಪಕ್ಷದಲ್ಲಿ ಜೀವಿಗಳಿಗೆ ಲಭ್ಯ ಆಗುತ್ತೆ. ಅದು ಮನುಷ್ಯನು ಕೂಡ ಆಗಿರ್ಬೋದು, ಆತ್ಮಸ್ವರೂಪದಲ್ಲಿ ಇರ್ತಕ್ಕಂಥ ದಿವ್ಯ ಶಕ್ತಿಗಳಿಗಾಗಿರ್ಬೋದು. ಈ ವಿದ್ಯೆ ಈಗಲೂ ಕೂಡ ಪ್ರಸ್ತುತ ಇದೆ. ಅದರಿಂದಾಗಿ ಯಾವುದಾದ್ರೂ ಸಕಾರಾತ್ಮಕ ಶಕ್ತಿಗಳಿಗೆ ಅಕಾಲ ಮೃತ್ಯು ಎಂಬತಕ್ಕಂಥದ್ದು ಪ್ರಾಪ್ತಿಯಾಗಿದ್ರೆ ಅವರಿಗೆ ಕೂಡ ಗೊತ್ತಿರೋದೇ ಇಲ್ಲ ಅವ್ರು ಯಾವಾಗ ಸತ್ತೋಗಿದ್ರು, ಯಾವಾಗ ಜೀವಿತ ಆದ್ರು ಅಂತ. ಸಕಾರಾತ್ಮಕ ಜೀವಿಗಳಾಗಿದ್ದಂತಹ ಪಕ್ಷದಲ್ಲಿ ಯಾವಾಗ ಸತ್ತೋಗಿದ್ರು ಅಂತಾನು ಗೊತ್ತಾಗೋದಿಲ್ಲ, ಯಾವಾಗ ಅವರು ಜೀವಿತ ಆಗಿದ್ರು ಅಂತಾನೆ ಗೊತ್ತಿರೋದಿಲ್ಲ. ಅಂತ ಸಂದರ್ಭದಲ್ಲಿ ದೈವಶಕ್ತಿಗಳು ಅವರನ್ನ ಜೀವಿತಗೊಳಿಸಿರುತ್ತಾರೆ, ಜೀವಿತಗೊಳಿಸ್ತಾರೆ. ಅದು ಮೃತ ಸಂಜೀವಿನಿ ವಿದ್ಯೆಯ ಶಕ್ತಿಯ ಮೂಲಕ. ಇದರದೇ ಆದಂತಹ ವಿಶೇಷವಾದಂತಹ ಮಂತ್ರಗಳು ಇದೆ. ಈ ಒಂದು ವಿದ್ಯೆಯನ್ನು ಸಾಮಾನ್ಯ ಜನ ಈ ಒಂದು ವಿದ್ಯೆಯನ್ನು ಕಲೀಲಿಕ್ಕೆ ಆಗೋದಿಲ್ಲ, ಸಿದ್ಧಿಯನ್ನು ಪಡೀಲಿಕ್ಕೆ ಆಗೋದಿಲ್ಲ. ದೇಹದಲ್ಲಿ, ಜೀವದಲ್ಲಿ, ಆತ್ಮದಲ್ಲಿ ಆ ಒಂದು ಪ್ರಾಬಲ್ಯತೆ, ಆಧ್ಯಾತ್ಮಿಕ ಶಕ್ತಿ, ಭಗವಂತನ ಕೃಪೆ, ಅನುಗ್ರಹ ಲಭ್ಯ ಇದ್ದಂತಹ ಪಕ್ಷದಲ್ಲಿ ಈ ಮೃತ ಸಂಜೀವಿನಿ ವಿದ್ಯೆಯ ಸಿದ್ಧಿಯನ್ನ ಪಡೆಯಬಹುದು. ಅದು ಏನು? ಒಂದು ವರವೂ ಸರಿಯೇ. ಈಗಿನ ಕಾಲಕ್ಕೂ ಪ್ರಸ್ತುತಾನ? ಖಂಡಿತ ಈಗಿನ ಕಾಲಕ್ಕೂ ಕೂಡ ಪ್ರಸ್ತುತ ಇದೆ. ಆದ್ರೆ ಯಾರೂ ಕೂಡ ಈ ವಿದ್ಯೆಯನ್ನ ಕಲಿತು ಕಾರ್ಯವನ್ನ ಮಾಡಿದಂಥ ಪಕ್ಷದಲ್ಲಿ ಪರಿಣಾಮಗಳೇನಾಗ್ತಾವೆ ಅನ್ನೋದನ್ನು ತಿಳಿದುಕೊಂಡ ನಂತರವೇ ಈ ಒಂದು ವಿದ್ಯೆಗೆ ಆ ಪಡಿಲಿಕ್ಕೆ ಇಚ್ಛಿಸ್ತಕ್ಕಂಥದ್ದು, ಕಾರ್ಯವನ್ನು ಮಾಡ್ತಕ್ಕಂಥದ್ದು ಸರಿಯೇ. ಈ ವಿದ್ಯೆಯ ಕಾರಣದಿಂದ ಮೃತ ವ್ಯಕ್ತಿಯನ್ನ ಜೀವಿತಗೊಳಿಸಬಹುದು. ಈ ವಿದ್ಯೆಗೆ ವಿಶೇಷವಾದಂಥ ಸಾಧನೆ ಎಂಬತಕ್ಕಂಥದ್ದಿದೆ, ಅದನ್ನು ನಾನು ಈಗಾಗಲೇ ತಿಳಿಸಿದ್ದೆ. ಅದರದ್ದೇ ಆದಂಥ ಕ್ರಮಬದ್ಧತೆಯ ಯಮ ನಿಯಮ ಇತ್ಯಾದಿ ಪಾಲನೆಗಳನ್ನ ಮಾಡ್ತಾ ಆ ಜೀವ ಆ ಒಂದು ವಿದ್ಯೆಯ ಧಾರಣೆಯನ್ನ ಮಾಡಿಕೊಳ್ಳಲು ಆ ದೇಹ ಸ್ಥಿತಿ, ಮನಸ್ಥಿತಿ, ಬುದ್ಧಿಸ್ಥಿತಿ, ಆತ್ಮದ ಆ ಶಕ್ತಿಯುತ ಪ್ರಬಲ ಸ್ಥಿತಿಯನ್ನ ರಚನೆ ಮಾಡಿಕೊಳ್ತಕ್ಕಂಥದ್ದು ಮತ್ತು ಅದರ ಪ್ರಬಲ ಶಕ್ತಿಯ ಊರ್ಜೆಯನ್ನ ಹೆಚ್ಚಿಸಿಕೊಳ್ತಕ್ಕಂಥದ್ದು ಅಗತ್ಯ. ಇಲ್ಲದಿದ್ದಂಥ ಪಕ್ಷದಲ್ಲಿ ಆ ಸಿದ್ಧಿ ಶಕ್ತಿಯನ್ನ ಏನಿದೆ ಆ ಊರ್ಜೆಯನ್ನ ಧಾರಣೆ ಮಾಡಿಕೊಳ್ಳಲು ಆಗುವುದಿಲ್ಲ. ಅದಕ್ಕೆ ಸಕ್ಷಮ ಸ್ಥಿತಿ ಅವಶ್ಯವಾಗಿ ಬೇಕು. ಆ ಮಂತ್ರದ ಪ್ರಾಬಲ್ಯತೆ ಎಂಬತಕ್ಕಂಥದ್ದು ಏನಿದೆ ಆ ಮನುಷ್ಯನಲ್ಲಿ ಇರ್ಬೇಕಂದ್ರೆ, ಆ ಮನುಷ್ಯನಲ್ಲಿ ಸಿದ್ಧಿ ಚಲನೆಯಲ್ಲಿರ್ಬೇಕಂದ್ರೆ ಆ ಮನುಷ್ಯ ಕೂಡ ಅಷ್ಟು ಸಕ್ಷಮ ಇರಬೇಕು. ಹಾಗಾದ್ರೆ ಈ ವಿದ್ಯೆಯನ್ನ ಬಳಕೆ ಮಾಡೋದ್ರಿಂದ ಏನೇನಾಗತ್ತೆ? ಈ ವಿದ್ಯೆಯನ್ನ ಯಾರು ಕರಗತ ಮಾಡ್ಕೋತಾರೆ ಅಥವಾ ಅದರಲ್ಲಿ ಪರಿಣಿತಿಯನ್ನ ಪಡೀತಾರೆ ಅಥವಾ ಸಿದ್ಧಿಯನ್ನ ಪಡೀತಾರೆ, ಅಂತಹ ವ್ಯಕ್ತಿಗೆ ಕರ್ಮಗಳು ಅಶುದ್ಧವಾಗ್ತಕ್ಕಂಥದ್ದು ಹೆಚ್ಚಿನ ಮಟ್ಟದಲ್ಲಿ ಆಗತ್ತೆ. ಹಾಗೆಯೇ ಈ ಸೃಷ್ಟಿಯ ಕಾರ್ಯಗಳೇನಿದೆ, ಲಯ ಕಾರ್ಯಗಳೇನಿದೆ, ಲಯ ಅಂದ್ರೆ ಶಿವಪ್ಪನ ಕಾರ್ಯಗಳು, ಮಹಾದೇವ ಮಹಾಕಾಲನ ಕಾರ್ಯಗಳು, ಈ ಲಯ ಕಾರ್ಯಗಳಿಗೆ ಬಾಧೆಯಾಗತ್ತೆ. ಅದರಿಂದಾಗಿ ಸೃಷ್ಟಿಯ ಕಾರ್ಯದಲ್ಲಿ ಜೀವ ಅಡಚಣೆಯನ್ನ ಉಂಟು ಮಾಡಿದಂತಹ ಕುಕರ್ಮಕ್ಕೆ ಪಾತ್ರವಾಗತ್ತೆ. ನೀವು ಯಾರಿಗಾದ್ರೂ ಶಕ್ತಿ ಇದ್ರೆ ನೋಡಿ, ಅದು ಜನಬಲ ಆಗಿರ್ಬೋದು, ಹಣಬಲ ಆಗಿರ್ಬೋದು, ನೆಣಬಲ ಆಗಿರ್ಬೋದು. ನೆಣ ಅಂದ್ರೆ ದೇಹದಲ್ಲಿ ಶಕ್ತಿ. ಈ ಶಕ್ತಿಯನ್ನ ಸಕಾರಾತ್ಮಕವಾಗಿ ಬಳಸಿಕೊಂಡಿರ್ತಕ್ಕಂಥವ್ರು ತುಂಬಾ ಕಡಿಮೆ ಜನ. ನಮ್ಮ ಭೂತಕಾಲದಲ್ಲೂ ನೋಡೋದಾದ್ರು, ವರ್ತಮಾನ ಕಾಲದಲ್ಲೂ ನೀವು ನೋಡೋದಾದ್ರೂ ಕೂಡ ಭೂತಕಾಲದ ಬೇಕಾದಷ್ಟು ಉದಾಹರಣೆಗಳು ಸಿಗ್ತಾವೆ. ಹಣಬಲ, ಜನಬಲ, ನೆಣಬಲವನ್ನ ಸಕಾರಾತ್ಮಕವಾಗಿ ಬಳಸಿಕೊಂಡಿರ್ತಕ್ಕಂಥವ್ರು ಕಡಿಮೆ. ಅದರಿಂದಾಗಿ ಅವರು ದುರ್ಗತಿಗೆ ಪ್ರಾಪ್ತಿಯಾಗಿರ್ತಕ್ಕಂಥದ್ದು. ಈ ಸಿದ್ಧಿ ಕೂಡ ಅಷ್ಟೇ, ಇದು ಶಕ್ತಿಯುತವಾಗಿರ್ತಕ್ಕಂಥದ್ದು. ಹೀಗಿದ್ದಂತಹ ಪಕ್ಷದಲ್ಲಿ ನಾನು ಏನು ಬೇಕಾದ್ರೂ ಕೂಡ ಮಾಡಬಲ್ಲೆ ಎಂಬತಕ್ಕಂಥ ಸ್ಥಿತಿ ಲಭ್ಯ ಆಗುತ್ತೆ. ಅದಕ್ಕೆ ಶುಕ್ರಾಚಾರ್ಯರು ಆ ಟೈಮಲ್ಲಿ ಜೀವಿತಗೊಳಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಅದಕ್ಕೆ ದುರುಪಯೋಗ ಪಡಿಸ್ಕೋತಾ ಇದೆ ಅಂತ ಶಿವಪ್ಪ ಏನ್ ಮಾಡ್ತಾರೆ, ನುಂಗ್ಬಿಡುತ್ತೆ. ಹಾಗೇನ್ ಮಾಡ್ತಾರೆ, ಒಳಗಡೆ ಕೂತ್ಕೊಬಿಡುತ್ತೆ, ಶಿವಪ್ಪನ ಹೊಟ್ಟೆ ಒಳಗಡೆ ಬೆಳ್ಳಗಾಗಿರುತ್ತೆ. ಅದಕ್ಕೆ ಶುಕ್ರ ಅಂತ ಹೆಸರು ಬಂದ್ಬಿಡುತ್ತೆ, ಶುಕ್ರಾಚಾರ್ಯ ಅಂತ ಹೆಸರು ಬಂದ್ಬಿಡುತ್ತೆ. ಶಿವಪ್ಪ ಏನ್ ಮಾಡ್ತೆ, ಏ ನಾನು ನಿನಗೆ ಸಿದ್ಧಿ ಕೊಟ್ಟೆ, ಅದನ್ನ ದುರುಪಯೋಗ ಮಾಡ್ಕೋತಾ ಇದೀಯಾ ಬಾಯ್ಲಿ ಅಂತ ಹೇಳ್ಬಿಟ್ಟು ತಗೊಂಡು ನುಂಗ್ಬಿಡುತ್ತೆ, ಹೊಟ್ಟೆ ಒಳಗಡೆ ಹಾಕೊಳ್ಳುತ್ತೆ. ಆಗ ಸಿದ್ಧಿಯೂ ಇಲ್ಲ, ಕಾರ್ಯನೂ ಇಲ್ಲ, ಭಗವಂತನ ವಿರುದ್ಧವಾಗಿ ಕಾರ್ಯವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಏನ್ ಮಾಡ್ತು, ಈ ರೀತಿಯ ಕಾರ್ಯ ಮಾಡ್ತು. ಅದಕ್ಕೆ ಶುಕ್ರಾಚಾರ್ಯರು ಬೆಳ್ಳಗೆ ಪಳ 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 ಅಂತಾರೆ.
ಅದಕ್ಕೆ ಆ ವಿದ್ಯೆಯನ್ನ ಸದುಪಯೋಗವನ್ನು ಪಡಿಸಿಕೊಳ್ತಕ್ಕಂಥದ್ದು ಬೇಕು. ಆದ್ರೆ ಯಾರಿಗೆ ಶಕ್ತಿ ಇರುತ್ತೆ ಅದನ್ನ ನಮ್ಮನ್ನು ಈಗ ವರ್ತಮಾನ ಕಾಲದಲ್ಲಿ ಜನಗಳನ್ನ ನೀವು ನೋಡಿ, ಯಾರಿಗೆ ಶಕ್ತಿ ಇರುತ್ತೆ ಅದರ ಸದುಪಯೋಗವನ್ನು ಪಡಿಸ್ಕೊತಾ ಇದ್ದಾರಾ? ಆ ಮ್ಯಾಕ್ಸಿಮಮ್ ಪಾಪ ಅವರಂತೆ ಇನ್ನೊಂದು ಜೀವಗಳೇನು ಮನುಷ್ಯ ವರ್ಗ, ಅವರನ್ನ ತುಳಿಯಲಿಕ್ಕೆ, ಅವರನ್ನ ನಷ್ಟಗೊಳಿಸ್ಲಿಕ್ಕೆ, ಅವರನ್ನ ಬಾಧೆಗೆ ವ್ಯಥೆಪಡಿಸ್ಲಿಕ್ಕೆ, ಬಾಧೆಗೊಳಿಸ್ಲಿಕ್ಕೆ, ಅವರನ್ನ ಕಷ್ಟ ಕಾರ್ಪಣ್ಯಗಳಿಗೆ ಗುರಿಪಡಿಸ್ಲಿಕ್ಕೆ ಆ ಶಕ್ತಿಯನ್ನ ಬಳಸಲಾಗುತ್ತಿದೆ. ಇದು ಈ ಶಕ್ತಿಗಳೆಲ್ಲ ಯಾವುದೇ ಆಗಿರ್ಬೋದು, ಜನಬಲ ಆಗಿರ್ಬೋದು, ಹಣಬಲ ಆಗಿರ್ಬೋದು, ನೆಣಬಲ ಆಗಿರಬಹುದು. ಈ ಎಲ್ಲಾ ಶಕ್ತಿಗಳು ಕೂಡ ಅದೃಷ್ಟದಿಂದಾನೇ ಪ್ರಾಪ್ತಿಯಾಗ್ತಕ್ಕಂಥದ್ದಲ್ವೇ ಸಕಾರಾತ್ಮಕವಾಗಿದ್ರೆ. ನಕಾರಾತ್ಮಕವಾಗಿ ಪ್ರಾಪ್ತಿಗೊಂಡದ್ದು ನಕಾರಾತ್ಮಕ. ಯಾರು ಹುಳವನ್ನ ಸೇವಿಸುತ್ತಾರೆ, ಯಾರು ವಿಷವನ್ನ ಸೇವಿಸುತ್ತಾರೆ, ಯಾರು ಅಶುದ್ಧವನ್ನ ಸೇವಿಸುತ್ತಾರೆ, ಪರಿಣಾಮ ಆ ಹಾನಿಕಾರಕ ರೋಗಗಳಿಂದ ಕೂಡಿರ್ತಕ್ಕಂಥ ದೇಹ, ರೋಗದಿಂದ ಕೂಡಿರ್ತಕ್ಕಂಥ ಬುದ್ಧಿ, ರೋಗದಿಂದ ಕೂಡಿರ್ತಕ್ಕಂಥ ಜೀವನವೇ ಪ್ರಕಟಗೊಳ್ಳುತ್ತೆ, ಉತ್ಪತ್ತಿಯಾಗುತ್ತೆ, ನಡೆಯುತ್ತೆ ಅಲ್ವೇ? ಹಾಗೆಯೇ ಯಾವುದು ಹಣಬಲ, ಜನಬಲ, ನೆಣ, ಶರೀರದ ಶಕ್ತಿಯ ಬಲ ನಕಾರಾತ್ಮಕವಾಗಿ ರಚಿತವಾಗಿರುತ್ತೆ, ಅದು ಮೊದಲಿನಿಂದಾನೇ ನಕಾರಾತ್ಮಕ. ಆದರೆ ಸಕಾರಾತ್ಮಕವಾಗಿ ಯಾವ ಜೀವಕ್ಕೆ ಪ್ರಾಪ್ತಿಯಾಗುತ್ತೆ ಅದು ಯಾವ ಸಂಜೀವಿನಿಗಿಂತ ಕಡಿಮೆ ಅಲ್ಲ. ಆ ಶಕ್ತಿ ಏನಿದೆ ಅದು ಸಂಜೀವಿನಿಯೇ. ಅದರ ದುರ್ಬಳಕೆ ಮಾಡಿಕೊಂಡಂತಹ ಪಕ್ಷದಲ್ಲಿ ಏನಿದೆ, ಮನುಷ್ಯನ ಅವನತಿ, ಸ್ವಯಂ ಮನುಷ್ಯನ ಅವನತಿ. ಬೇರೆ ಯಾರೂ ಅವನತಿ ಮಾಡೋದು ಬೇಡ, ಯಾರು ಅತಳ ಪತಳ ಸುತಳ ತಳಾತಳ ರಸಾತಳಕ್ಕೆ ಪಾತಾಳಕ್ಕೆ ದೂಡೋದು ಬೇಡ. ಮನುಷ್ಯ ಸ್ವಯಂ ಹೋಗ್ಬಿಡ್ತಾನೆ, ನಾನು ಹೋಗ್ತೀನಿ ನಾನು ಹೋಗ್ತೀನಿ, ಅವ್ರಿಗಿಂತ ಮುಂಚೆ ಇವ್ರಿಗಿಂತ ಮುಂಚೆ ನಾನ್ ಮೊದಲು ನಾನ್ ಮೊದಲು ಅಂತ ಹೋಗ್ಬಿಡ್ತಾನೆ. ಹಾಗಾಗಿ ಈ ಸಂಜೀವಿನಿ ವಿದ್ಯೆಯು ಕೂಡ ಅಷ್ಟೇ. ಇದನ್ನು ಯಾರು ಪಡ್ಕೋತಾರೆ ಅದನ್ನು ಧಾರಣೆ ಮಾಡ್ಲಿಕ್ಕೆ ಕಷ್ಟ, ಅದನ್ನ ಉಳಿಸ್ಕೊಳ್ಳಿಕ್ಕೆ ಕಳಸ್ ಕಷ್ಟ, ಅದರ ಸದ್ಬಳಕೆಯನ್ನ ಮಾಡ್ಲಿಕ್ಕೂ ಕೂಡ ಕಷ್ಟ. ಈಗ ಯಾರಿಗಾದ್ರೂ ಒಂದು ವಿದ್ಯೆ ಇದೆ, ಒಂದು ಶಕ್ತಿ ಇದೆ ಅಂದ್ರೆ ಆ ಅವ್ರಿಗೆ ವಿದ್ಯೆ ಗೊತ್ತಂತೆ, ಅವ್ರಿಗೆ ಶಕ್ತಿ ಗೊತ್ತಂತೆ, ಇಟ್ಕೊಳ್ಳಿ, ಅದರ ಸದುಪಯೋಗ ಮಾಡ್ಕೊಳ್ಳೋಣ ಅಂತಾರೆ. ಆ ನಮ್ಮ ಎಷ್ಟೆಷ್ಟು ವಿಜ್ಞಾನಿಗಳು, ಎಷ್ಟೆಷ್ಟು ಪ್ರಳಯಾಂತಕ ಬುದ್ಧಿವಂತರು ಎಲ್ಲ ಯಾರಿದ್ರು, ಅವ್ರನ್ನ ಹೇಗೆ ಟಾರ್ಗೆಟ್ ಮಾಡಿದ್ರು, ಹೇಗೆ ಮಾಡಿದ್ದಾರೆ, ಉದಾಹರಣೆಗಳನ್ನ ನಾವು ಇತಿಹಾಸದಲ್ಲೆಲ್ಲ ನೋಡ್ತೇವೆ. ಹಾಗಾಗಿ ಈ ಸಂಜೀವಿನಿ ವಿದ್ಯೆ ಅಂದ್ರೇನು? ಲೋಕವನ್ನೇ ಸ್ಥಾನ ಪಲ್ಲಟಗೊಳಿಸ್ತಕ್ಕಂತಹ ವಿದ್ಯೆ, ಭಗವಂತನ ನಿಯಮ ನಿಯಮಾವಳಿಗೆ ಬಾಧೆಯನ್ನ ಕೊಡ್ತಕ್ಕಂಥದ್ದು, ಭಗವಂತನ ವಿರುದ್ಧವಾಗಿ ನಡೀತಕ್ಕಂಥದ್ದು. ಅದರಿಂದಾಗಿ ಯಾವ ಜೀವ ಪಡ್ಕೊಳ್ಳುತ್ತೆ ಇದರಲ್ಲಿ ಸಕಾರಾತ್ಮಕತೆಗಿಂತ ಹಾನಿಯೇ ಜಾಸ್ತಿ. ಯಾರು ಬಿಡೋದಿಲ್ಲ, ಶಿವಪ್ಪ ಆ ಮೊದಲು ಬಿಡೋದಿಲ್ಲ.
ಹಾಗಾಗಿ ಏನಾಗುತ್ತೆ, ಈ ಒಂದು ವಿದ್ಯೆಯನ್ನ ಈಗಲೂ ಕೂಡ ಪಡೀಲಿಕ್ಕೆ ಸಾಧ್ಯ ಇದೆ. ಆದರೆ ಅದರ ಧಾರಣೆ, ಅದರ ರಕ್ಷಣೆ, ಅದರನ್ನ ಬಳಕೆ ಸರಿಯಾದ ರೀತಿಯಾಗಿ ಮಾಡ್ಲಿಕ್ಕೆ ಆಗೋದಿಲ್ಲ. ಅದರಲ್ಲಿ ಕ್ರಮಬದ್ಧತೆಯ ಸಕಾರಾತ್ಮಕತೆ ನಡೆಯೋದಿಲ್ಲ. ಬದಲಿಗೆ ಅದರಿಂದ ದುಷ್ಪರಿಣಾಮಗಳೇ ಉಂಟಾಗ್ತಾವೆ. ಯಾರು ಆಯಸ್ ಮುಗ್ದು ಇರುತ್ತೆ ಅವ್ರದ್ದೇನಾರು ಲೆಕ್ಕಾಚಾರ ಇದ್ರೆ ಬೇರೆಯವ್ರು ಕಾಯ್ತಾ ಇರ್ತಾರೆ ಲೆಕ್ಕಾಚಾರಕ್ಕೋಸ್ಕರ, ಒಳ್ಳೇದಕ್ಕೋ ಕೆಟ್ಟೋದಕ್ಕೋ. ಈಗ ಯಾರೋ ಪತಿ ಪತ್ನಿ, ಗಂಡ ಹೆಂಡ್ತಿ ಸೇವೆ ಮಾಡಿರ್ತಾನೆ, ಹೆಂಡ್ತಿ ಗಂಡನ ಸೇವೆ ಮಾಡಿರ್ತಾಳೆ. ಆ ಆಗೇನ್ ಮಾಡ್ಬೇಕು, ಗಂಡ ಸೇವೆ ಮಾಡಿಸ್ಕೊಂಡವನು ಸೇವೆ ಮಾಡ್ಲಿಕ್ಕೆ ಮತ್ತೆ ಹುಟ್ಬೇಕು, ಹೆಂಡ್ತಿ ಸೇವೆ ಮಾಡಿಸ್ಕೊಂಡಿದ್ರೆ ಅವಳು ಗಂಡನಾಗಿ ಹುಟ್ಟಿ ಅದನ್ನ ತೀರ್ಸ್ಬೇಕು ಅಲ್ವಾ. ಈಗ ಯಾರು ಒಬ್ರು ಸುತ್ತೋದ್ರು ಅವ್ರನ್ನ ತಡ್ಕೊಬಿಟ್ರೆ, ಅವ್ರನ್ನ ಜೀವಿತಗೊಳಿಸ್ಬಿಟ್ರೆ ಇನ್ನೊಬ್ರು ವೇಟ್ ಮಾಡ್ತಾ ಇರ್ತಾರೆ ಅಲ್ಲೆಲ್ಲ ಅಲ್ಲೆಲ್ಲ ಆ ಅದನ್ನ ತಿರುವಳಿಗಾಗ್ಬೇಕು, ಲೆಕ್ಕಾಚಾರ ಉಲ್ಟಾಗ್ಬಿಡುತ್ತೆ. ಆ ಕಾರಣದಿಂದ ಈ ಸಂಜೀವಿನಿ ವಿದ್ಯೆಯನ್ನ ಪ್ರಯೋಗವನ್ನು ಮಾಡಿದಂತಹ ಪಕ್ಷದಲ್ಲಿ ಜೀವಗಳು ಜೀವಿತವಾಗ್ತಾವೆ. ಮನುಷ್ಯನನ್ನ ಜೀವಿತಗೊಳಿಸಿದಂತಹ ಪಕ್ಷದಲ್ಲಿ ಏನಾಗುತ್ತೆ, ಲಯ ಕಾರ್ಯದಲ್ಲಿ ವ್ಯತ್ಯಾಸವಾಗತ್ತೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಯಾವ ಜೀವ ಈ ವಿದ್ಯೆಯನ್ನ ಪಡೆದಿದೆ ಅದರ ಕಾರ್ಯವನ್ನ ಮಾಡಿದಂತಹ ಪಕ್ಷದಲ್ಲಿ ಈ ರೀತಿಯಾಗಿ ಪರಿಣಿತಿಯನ್ನ ಪಡೆದಿರ್ತಕ್ಕಂಥವ್ರು ಇಲ್ಲ ಅಂತ ತಿಳ್ಕೊಬೇಡಿ. ಆ ರೀತಿಯಾದಂಥ ಸಂಜೀವಿನಿ ವಿದ್ಯೆಯ ಕರಗತ ಮಾಡ್ಕೊಂಡಿರ್ತಕ್ಕಂಥವ್ರು ಇದ್ದಾರೆ. ಆದರೆ ಆ ಶಕ್ತಿಯ ದುರುಪಯೋಗ ಮಾಡಿಕೊಂಡು ಅಧೋಗತಿಗೆ ತಲುಪ್ತಕ್ಕಂಥ ಸ್ಥಿತಿಗೆ ಪ್ರಾಪ್ತಿಯಾಗಿದ್ದಾರೆ. ಅದರಿಂದಾಗಿ ಯಾವುದೇ ಒಂದು ಸಿದ್ಧಿ ಶಕ್ತಿಯನ್ನು ಪಡೆದಂತಹ ಪಕ್ಷದಲ್ಲಿ ಅದರಿಂದ ಸಕಾರಾತ್ಮಕ ಪರಿಣಾಮಗಳು ನಿರ್ಮಾಣವಾಗಬೇಕೇ ವಿನ ಮನುಷ್ಯನಿಗೆ ಸ್ವಯಂ ಹಾನಿಯಾಗುವುದಾದರೆ ಆ ಶಕ್ತಿಯಿಂದ ಏನು ಉಪಯೋಗ ಅಲ್ವಾ? ಲಯಕ್ಕೆ ಬಾಧೆ ಆಗತ್ತೆ, ಲಯ ಕಾರ್ಯಕ್ಕೆ ಬಾಧೆ ಆಗತ್ತೆ, ಹಾಗೆಯೇ ಜೀವಸಂಕುಲಗಳಲ್ಲಿ ವ್ಯತ್ಯಾಸವಾಗತ್ತೆ, ಕರ್ಮ ಫಲ ಸಿದ್ಧಾಂತದಲ್ಲಿ ವ್ಯತ್ಯಾಸವಾಗತ್ತೆ. ಅದರಿಂದಾಗಿ ಈಗಲೂ ಕಾ ಈಗ ಈಗಿನ ಕಾಲಕ್ಕೂ ಕೂಡ ಮೃತ ಸಂಜೀವಿನಿ ವಿದ್ಯೆಯ ಸಿದ್ಧಿಯನ್ನ ಪಡೆಯಲು ಸಾಧ್ಯ ಇದೆ, ಅದರದ್ದೇ ಆದಂಥ ಆಚರಣೆಯನ್ನು ಮಾಡಿಕೊಂಡು. ಮತ್ತು ಮನುಷ್ಯನನ್ನ ಜೀವಿತಗೊಳಿಸಲು ಕೂಡ ಸಾಧ್ಯ ಇದೆ. ಅದರದೇ ಆದಂತಹ ಒಂದು ಶಕ್ತಿ ಸಾಮರ್ಥ್ಯದಿಂದ ಈ ರೀತಿಯಾದಂಥ ಕಾರ್ಯಗಳು ಜರುಗ್ತವೆ. ಆಗ ಫಲ ಯಾರು ಸಿದ್ಧಿ ಪಡ್ಕೊಂಡಿದ್ರೆ ಅವರಿಗಾಯ್ತು, ಯಾರು ಜೀವಿತವಾಗ್ತಾರೆ ಅವರಿಗೆ ವಿಶೇಷವಾಗಿ ಅವರ ಸಮಯ ಅವಧಿ ಮುಗ್ದೋಗಿದ್ರೆ, ಒಂದು ವೇಳೆ ಅಕಾಲ ಮೃತ್ಯು ಪ್ರಾಪ್ತಿಯಾಗಿದ್ದಂತಹ ಪಕ್ಷದಲ್ಲಿ ಅವರು ಬಚಾವ್, ಅವರಿಗೆ ಜೀವನ ಇರುತ್ತೆ, ಲೆಕ್ಕಾಚಾರಗಳಿರ್ತಾವೆ. ಆ ಸಂದರ್ಭದಲ್ಲಿ ಜೀವನ ಹೇಗೋ ನಡೆಯುತ್ತೆ. ಯಾರಿಗೆ ಆಯಸ್ಸು ಮುಗ್ದೋಗಿರುತ್ತೆ, ಯಾರ ಜೊತೆಗೆ ಕರ್ಮ ಫಲಗಳಿರೋದಿಲ್ಲ, ಕರ್ಮ ಲೆಕ್ಕಾಚಾರಗಳಿರೋದಿಲ್ಲ, ಅಂತ ಸಂದರ್ಭದಲ್ಲಿ ಜೀವ ತಳಮಳಗೊಳ್ಳುತ್ತೆ. ಏಕೆಂದ್ರೆ ಯಾವ ಮನುಷ್ಯನ ಮಾತುಕತೆ ಸಿಗೋದಿಲ್ಲ, ಸಂಪರ್ಕ ಸಿಗೋದಿಲ್ಲ, ಮನೆ ಸಿಗೋದಿಲ್ಲ, ಆ ಋಣ ಇಲ್ಲದೆ ಇರೋದಕ್ಕೆ ಹಣ ಆಹಾರ ಹಣ ಹಣ ಸಿಗೋದಿಲ್ಲ, ಆಹಾರ ಸಿಗೋದಿಲ್ಲ, ಆ ಬುದ್ಧಿ ಬೇಕಾದಂತ ಬುದ್ಧಿ ಸಿಗೋದಿಲ್ಲ.
ಕೊಡೋರಿಲ್ಲ. ಎಲ್ಲ ಲೆಕ್ಕಾಚಾರದ ಪ್ರಕಾರನೇ ಇಲ್ಲಿ ಲಭ್ಯ ಆಗೋದು. ಲೆಕ್ಕಾಚಾರಕ್ಕೆ ಹೊರತಾಗಿ ಏನೂ ಲಭ್ಯ ಆಗೋದಿಲ್ಲ. ಆ ಜೀವವನ್ನು ನೋಡ್ಕೊಳ್ತಕ್ಕಂಥವ್ರಿಲ್ಲ. ಪಾಲನೆ ಪೋಷಣೆಗೆ ಸಂಬಂಧಪಟ್ಟಂತೆ ಪ್ರಕೃತಿ ಏನಿದೆ, ಸತ್ತೋಗಿರ್ತಕ್ಕಂಥ ದೇಹ ಏನಿದೆ, ಅದಕ್ಕೆ ಬೇಕಾದ ವಾಯು ಸಿಗ್ತಾ ಇರ್ತೈತೆ, ಅಗ್ನಿ ಸಿಗ್ತಾ ಇರುತ್ತೆ, ಭೂಮಂಡಲದ ಆ ದೇಹ ಇರುತ್ತೆ, ಆಕಾಶ ತತ್ವದ ಬುದ್ಧಿ ಎಲ್ಲ ಇರುತ್ತೆ. ಮಳೆ ನೀರು ಹಾಕಿದ್ರೆ ದೇಹ ನೆನೆಯುತ್ತೆ, ಆದ್ರೆ ಯಾವುದೇ ಕಾರ್ಯ ಮಾಡೋದಿಲ್ಲ. ಹಾಗೆಯೇ ಆಯಸ್ಸು ಮುಗಿದ ನಂತರ, ಕರ್ಮ ಲೆಕ್ಕಾಚಾರ ಇಲ್ಲದ ನಂತರ ಆ ದೇಹ ಜೀವಗಳು ಜೀವಿತ ಮನುಷ್ಯ ಜೀವಿತವಾದಂತಹ ಪಕ್ಷದಲ್ಲೂ ಕೂಡ ಯಾವುದೇ ಪ್ರಯೋಜನವಿಲ್ಲ. ಆ ಸಂದರ್ಭದ ಜೀವಕ್ಕೆ ಏನ್ ಅರ್ಥ? ಆ ಜೀವನಕ್ಕೆ ಏನ್ ಅರ್ಥ? ನಿರರ್ಥಕ. ಆ ಒಂದು ಜೀವನಕ್ಕೆ ಅರ್ಥ ಇದೆ ಅನ್ನೋದಾಗಿದ್ರೆ ಭಗವಂತ ಯಾರಿಗಾದ್ರೂ ಕೂಡ ಒಂದು ಸಾವಿರಾರು ಜನಕ್ಕೆ ಈ ವಿದ್ಯೆ ಸಿದ್ಧಿಯನ್ನ ಕೊಟ್ಟಿದ್ರೆ, ಈಗ ಸತ್ತೋಗಿರ್ತಕ್ಕಂಥವ್ರು ಯಾರ್ಯಾರಿದ್ದಾರೆ ಅವ್ರನ್ನೆಲ್ಲ ಜೀವಿತಗೊಳಿಸಿ ಜೀವಿತಗೊಳಿಸಿ ಇಟ್ಕೊಳ್ತಿದ್ದ, ಭೂಮಿ ಮೇಲೆ ಇಟ್ಕೊಂಡು ಕಾರ್ಯವನ್ನ ಮಾಡಿಸ್ತಾ ಇದ್ದ. ಏನೇನು ಜೀವನ ಬೇಕು ನಿಮ್ಗೆ, ಹೇಗೆ ಮಾಡ್ಕೊಳ್ಳಿ ಅಂತ ಅಂತ ಇದ್ರು ಅಲ್ವಾ? ಭಗವಂತನಿಗೇನು ಗೊತ್ತಿಲ್ವ? ಇಷ್ಟೊಂದು ಬ್ರಹ್ಮಾಂಡ ರಚನೆ ಮಾಡಿ ಇಷ್ಟೊಂದು ಅಗಾಧವಾದಂಥ ಒಂದು ಹೂವನ್ನ ನಾವು ನೋಡಿದಂತಹ ಪಕ್ಷದಲ್ಲಿ ಆ ಹೂವಿನ ಹೆಸಳೆಷ್ಟು, ಆ ಹೆಸಳಿನ ಒಳಗಡೆ ಬಂದು ನರ, ಆ ದಾರಗಳೆಷ್ಟು, ಆ ದಾರಗಳಲ್ಲಿ ರೇಖೆಗಳೆಷ್ಟು, ಒಂದು ಹೂವು ಇದ್ದಂತೆ ಮತ್ತೊಂದು ಹೂವು ಇಲ್ಲ, ಆ ಹೂವಿನ ಗಿಡ ಬೇರೆ, ಎಲೆಗಳು ಬೇರೆ, ರೂಪಗಳು ಬೇರೆ, ಸುವಾಸನೆ ಬೇರೆ, ಬದುಕುವ ಆಯಸ್ಸು ಬೇರೆ, ಅದರಿಂದ ಉತ್ಪನ್ನವಾಗ್ತಕ್ಕಂಥ ಔಷಧಿಗಳು ಬೇರೆ, ವಿಷ ಬೇರೆ. ಇಷ್ಟು ಅಗಾಧ ಮಟ್ಟದಲ್ಲಿ ಸಸ್ಯ ಸಂಕುಲ, ಜೀವ ಸಂಕುಲ, ಮನುಷ್ಯ ಸಂಕುಲ, ಅನ್ಯ ಸೃಷ್ಟಿ ಸಂಕುಲ ಇತ್ಯಾದಿಗಳನ್ನ ರಚನೆ ಮಾಡಿರ್ತಕ್ಕಂಥ ಎನರ್ಜಿ ಶಕ್ತಿ ಇತ್ಯಾದಿ ರಚನೆ ಮಾಡಿರ್ತಕ್ಕಂಥ ಭಗವಂತನಿಗೆ ಒಂದು ಸಾವಿರಾರು ಅಥವಾ ಲಕ್ಷಾಂತರ ದೇಹಗಳಿಗೆ, ಈ ಜೀವಿತ ದೇಹಗಳಿಗೆ ಈ ವಿದ್ಯೆಯನ್ನ ಕೊಟ್ಟು ಆ ಯಾರು ಸಾಯ್ತಾರೆ ಅವರನ್ನ ಬದುಕಿಸ್ಲಿಕ್ಕೆ ಆಗ್ತಾ ಇರ್ಲಿಲ್ವಾ? ಖಂಡಿತ ಆಗೋದು. ಇದು ಕ್ರಮಬದ್ಧವಲ್ಲದ ಕಾರಣ ಈ ವಿದ್ಯೆಯನ್ನ ಕೊಟ್ಟಿಲ್ಲ, ಈ ವಿದ್ಯೆ ಶಕ್ತಿಯನ್ನ ಕೊಟ್ಟಿಲ್ಲ. ಯಾರು ಪಡ್ಕೊಂಡಿದ್ದಾರೆ ಅವರು ಗುಪ್ತ ಮತ್ತು ಅಗೋಚರವಾಗಿರ್ತಾರೆ. ಅವ್ರು ಹೇಗೆ ಪ್ರಯೋಗ ಮಾಡ್ತಾರೆ, ಹೇಗೆ ಸದ್ಬಳಕೆ ಮಾಡ್ತಾರೆ, ಇದನ್ನೆಲ್ಲ ಕೂಡ ಶಕ್ತಿ ಕೊಟ್ಟು ಕೂಡ ನೋಡ್ತಾರೆ, ಶಕ್ತಿ ಕೊಟ್ಟು ಕೂಡ ವೀಕ್ಷಣೆಯನ್ನ ಮಾಡ್ತಾರೆ. ಅಯ್ಯೋ, ಈ ಜೀವ ದುರ್ಬಳಕೆ ಮಾಡ್ಕೋತಾ ಇದೆ ಅಂದ್ರೆ ಅದನ್ನ ಅಗೋಚರವಾಗಿಡ್ತಾರೆ, ಜನಗಳಿಂದ ದೂರ ಇಡ್ತಾರೆ, ಜೀವಗಳಿಂದ ದೂರ ಇಡ್ತಾರೆ. ಆ ಜೀವನೇ ಎದ್ದು ಕಾರ್ಯ ಮಾಡೋಕ್ಕಾಗ್ಬಾರ್ದು. ದೇಹದಲ್ಲಿ ಇರ್ತಕ್ಕಂಥ ಜೀವ ಏನಿದೆ ಆ ಜೀವನೇ ಎದ್ದು ಯಾವುದೇ ಕಾರ್ಯ ಮಾಡ್ಲಿಕ್ಕಾಗ್ಬಾರ್ದು. ಆ ರೀತಿಯಾಗಿ ಆ ಸ್ಥಿತಿನಲ್ಲಿ ಜೀವ ಉಳ್ಕೊಬಿಡುತ್ತೆ.
ಈ ರೀತಿಯಾಗಿದ್ದಾರೆ ಈಗಲೂ ಪಡೆದಿರೋರು, ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ, ಆ ಭಗವಂತನ ವಿರುದ್ಧವಾಗಿಯೇ ನಡಿಲಿಕ್ಕೆ ಆಗೋದಿಲ್ಲ. ಹೀಗೆ ಸಂಜೀವಿನಿ ವಿದ್ಯೆ ಅದರ ಕಾರ್ಯವೈಖರಿ ಎಲ್ಲ ಕೂಡ ಇರ್ತಂಥ ಸಂದರ್ಭದಲ್ಲಿ ಭಗವಂತ ಯಾರು ಒಳ್ಳೆಯವರು ಇರ್ತಾರೆ, ಯಾರು ಸಕಾರಾತ್ಮಕರಿರ್ತಾರೆ, ಅವರ ಜೀವವನ್ನು ಕುಟಿಲದಿಂದ ಕಿತ್ಕೊಳ್ಳಾಗುತ್ತೆ, ಆತ್ಮಗಳನ್ನು ಬಿಟ್ಟು ಕಿತ್ಕೊಳ್ಳಾಗುತ್ತೆ, ಆ ತಂತ್ರಮಂತ್ರವನ್ನು ಮಾಡಿಸಿ ಕಿತ್ಕೊಳ್ಳಾಗತ್ತೆ. ಅಂಥವರನ್ನ ಭಗವಂತಾನೆ ಅಂತ ದೈವಶಕ್ತಿಗಳಿದ್ದಾರೆ, ಆ ಸಂಜೀವಿನಿ ವಿದ್ಯೆ ಸಿದ್ಧಿ ಇರ್ತಕ್ಕಂಥ ದೈವಶಕ್ತಿಗಳಿದ್ದಾರೆ, ಅವರೇ ಆ ವಿದ್ಯೆಯ ಮೂಲಕ ಜೀವಿತಗೊಳಿಸ್ತಾರೆ. ಅದರಿಂದಾಗಿ ಎಷ್ಟೋ ಜನ ಸತ್ತೋಗೋದು ಗೊತ್ತಾಗೋದಿಲ್ಲ, ಅವರಿಗೆ ಜೀವಿತವಾಗೋದು ಗೊತ್ತಾಗೋದಿಲ್ಲ. ನಾನು ಹತ್ತಿರದಿಂದ ನೋಡಿದ್ದೇನೆ ಈ ಘಟನೆ, ನಾನು ಅನುಭವಿಸಿದ್ದೇನೆ. ಹಾಗಾಗಿ ಯಾರು ಸಾಯ್ತಾರೆ ಅವರು ಶುದ್ಧವಾಗಿದ್ದಂಥ ಪಕ್ಷದಲ್ಲಿ, ಸಕಾರಾತ್ಮಕವಾಗಿದ್ದಂತಹ ಪಕ್ಷದಲ್ಲಿ ಅವರನ್ನ ದೈವಶಕ್ತಿಗಳು ಈ ಮೃತ್ಯು ಸಂಜೀವಿನಿ ವಿದ್ಯೆಯ ಮೂಲಕ, ಸಿದ್ಧಿಯ ಮೂಲಕ ಜೀವಿತಗೊಳಿಸ್ತಾರೆ. ಅದರಿಂದಾಗಿ don't worry. ಅದರಿಂದಾಗಿ ಯಾರು ನೀವು ಒಳ್ಳೆಯವರಿದ್ದಂತಹ ಪಕ್ಷದಲ್ಲಿ ಆ ಥರ ಬಾಧೆ ಮಾಡ್ತಾವೆ, ಜೀವಕ್ಕೆ ಹಾನಿ ಮಾಡ್ತಾವೆ, ಆತ್ಮಗಳು ತೊಂದರೆ ಕೊಡ್ತಾವೆ, ಜೀವವನ್ನು ತೆಗೆದು ಬಿಡ್ತಾವೆ ಅಂತ ಬಾಧೆ ನಿಮಗಿದ್ರೆ ಆ ಚಿಂತೆಯಿಂದ ಮುಕ್ತರಾಗಿ ರಕ್ಷಿಸಲು ಭಗವಂತನಿದ್ದಾನೆ. ಹಾನಿ ಮಾಡ್ತಕ್ಕಂಥವರ ಸಂಖ್ಯೆಗಿಂತಲೂ ರಕ್ಷಿಸುವವನು ದೊಡ್ಡವನು, ಅದು ಭಗವಂತ. ಈ ನಂಬಿಕೆ ನಿಮ್ಗಿರ್ಲಿ. ಪೂಜೆ ಕೈಕರ್ಯಗಳನ್ನು ಮಾಡಿ, ಜಪತಪಗಳನ್ನು ಮಾಡಿ, ಸಕಾರಾತ್ಮಕ ಆಚರಣೆಗಳನ್ನು ಮಾಡಿ. ಇದೇ ಸಂಜೀವಿನಿ, ದೈವಶಕ್ತಿಯ ಅನುಗ್ರಹ, ಕೃಪೆ, ಪ್ರೀತಿ ಇದ್ದಂಥ ಪಕ್ಷದಲ್ಲಿ ಅಗಾಧವಾಗಿ ಸಾಕ್ತಕ್ಕಂಥ ಅಮೃತ ಕುಂಭ ಅದನ್ನ ಸೇವಿಸ್ತಾ ಇದ್ರೆ ಜೀವ ಸದಾ ಜೀವಿತ, ಸದಾ ಶಕ್ತಿತ, ಸದಾ ಆರೋಗ್ಯಪೂರ್ಣ ಅಲ್ವಾ? ಇದಕ್ಕಿಂತ ಮಿಗಿಲಾಗಿ ಇನ್ನೇನ್ ಬೇಕು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಧೂಪದ ಪೌಡ್ರು ಇತ್ಯಾದಿ ಬಗ್ಗೆ ಮೊದಲೇ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಆತ್ಮಗಳ ಸಮಸ್ಯೆ ಇದ್ರೆ ಬಳಸ್ಕೊಳ್ಳಿಕ್ಕೆ, ಹಣಕಾಸಿನ ಸಮಸ್ಯೆ ಇದ್ರೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಬಳಸಿ. ಹಾಗೆ ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ರೆ ಎರಡು ರೀತಿಯಾಗಿ ಆಯಿಲ್, ಎರಡು ರೀತಿಯಾಗಿ ಪೌಡರ್ ಇದೆ. Phone number six three six four two zero five zero seven nine ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು ಮತ್ತೆ ಆರ್ಡರ್ ಮಾಡ್ಬೋದು. ಉಳ್ಕಲ್ ನಿಮಗೆ ಸಂಬಂಧಪಟ್ಟಂತ ಔಷಧಿ ಲಭ್ಯ ಇದೆ. ಹಾಗೆ ಬಾಲಗ್ರಹ ಸಮಸ್ಯೆಗಳಿರುತ್ತೆ ಮಕ್ಕಳಿಗೆ, ಹನ್ನೆರಡು ವರ್ಷದ ಒಳಪಟ್ಟದ ಮಕ್ಕಳಿಗೆ ಅಂತ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಇದರ ಸದುಪಯೋಗ ಪಡಿಸ್ಬೋದು. ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ, ಆಗಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷದ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ವಿಜಯದುರ್ಗ ಅಪರಾಜಿತ ಚಾನಲ್, ಭಾರತದ ಕಾನೂನು, ಇಂಡಿಯನ್ ಲಾ ಚಾನಲ್, ಕಾನೂನಿಗೆ ಸಂಬಂಧಪಟ್ಟಂತ ಆ ವಿಷಯಗಳು, ಆ ಮಾಹಿತಿಗಳು ಅದರಲ್ಲಿ ಲಭ್ಯಗಳಿದೆ. ಸಮಸ್ಯೆ ಇದ್ರೂ ಕೂಡ ಇದೆ. ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಆಗಿರ್ಬೋದು, ಅನ್ಯ ಆ ಮಾಹಿತಿಗಳಾಗಿರ್ಬೋದು, ಆದೇಶಗಳಾಗಿರ್ಬೋದು, ಆ ವಿಡಿಯೋಸ್ಗಳಲ್ಲಿ ಲಭ್ಯ ಇದೆ. ವೀಕ್ಷಿಸಿ ಅಂತ ಹೇಳ್ತಾ ನಿಮ್ಮ ಆ ಒಂದು ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಯಾವುದೇ ವಿಚಾರಕ್ಕೆ ಕಾನೂನಾತ್ಮಕ ಹಾಗೆ ಆಧ್ಯಾತ್ಮಿಕ ವಿಚಾರಗಳು ನಿಮಗೆ ಇದ್ದಂತಹ ಪಕ್ಷದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಅವು ಸೂಕ್ತವಾದಂಥ ಟಾಪಿಕ್ ಅಂತ ಅನ್ಸಿದ್ರೆ ಅದ್ರ ಬಗ್ಗೆ ವಿಡಿಯೋ ಕೂಡ ನಿಮಗೆ ಲಭ್ಯ ಆಗುತ್ತೆ. ನಾನು ಮಾಡಿ ಅಪ್ಲೋಡ್ ಮಾಡ್ತೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.